ನಮಸ್ಕಾರ ಫ್ರೆಂಡ್ಸ್, ನಾನು ಶೋಭಾ ಮಾತಾಡ್ತಾ ಇದ್ದೀನಿ my YouTube channel. ಇವತ್ತು ಬೆಳಗ್ಗೆಯಿಂದ ವಿಡಿಯೋ ಸ್ಟಾರ್ಟ್ ಮಾಡಿದ್ದೆ. ಸೊ ಇವಾಗ ತಿಂಡಿ ಮುಗಿಸ್ಕೊಂಡು ಮಕ್ಕಳಿಗೆ ಸ್ಕೂಲ್ ರಜಾ ಇತ್ತಲ್ವ, ಹಾಗಾಗಿ ನಾವು ಊರಿಗೆ ಹೋಗ್ಬೇಕಂತೇಳಿ ಹಬ್ಬಕ್ಕೆ ಹೊರಟಿದ್ದೀವಿ. ಯುಗಾದಿ ಹಬ್ಬ ಇತ್ತಲ್ವ, ಸೊ ಹಾಗಾಗಿ ಹೊರಟಿದ್ದೀವಿ. ಇವಾಗ ಶನಿವಾರ ಇವತ್ತಿನ ಡೇ ಇವತ್ತು. ಸೊ ಇನ್ನು ಫ್ರೆಂಡ್ಸ್ ಹುಡುಗಿ ಸ್ವೀಟಿ ಅಂತ ಇದ್ದಾಳೆ, ಅವಳನ್ನ ಬಿಟ್ಟು ಹೋಗ್ಬೇಕಲ್ಲ ಅಂತೇಳಿ ಸ್ವಲ್ಪ ಹೊತ್ತು ಆಟ ಆಡ್ತಾಯಿದ್ರು ಅವಳ ಹುಡುಗಿ ಜೊತೆ. ನಾನು ಆವಾಗಲೇ ವೀಡಿಯೋ ಮಾಡ್ಕೊತಾ ಇದ್ದೆ. ಎಲ್ಲರೂ ರೆಡಿಯಾಗಿದ್ದರು. ಸೊ ನಮ್ಮ ಮನೆಯವ್ರು ಹೊರಗಡೆ ಹೋಗಿದ್ರು. ಅವ್ರು ಬರೋದ್ರಲ್ಲಿ ಸ್ವಲ್ಪ ವೆಯ್ಟ್ ಮಾಡ್ತಾಯಿದ್ವಿ, ಲೇಟ್ ಆಗುತ್ತೆ ಬರೋದು ಅಂತ ಹೇಳ್ಬಿಟ್ಟು. ಸೊ ಇವಾಗ ಪಾಪು ಎಲ್ಲ ರೆಡಿಯಾಗಿದ್ದರು ಹೊರಡೋದಕ್ಕೆ ಅಂತ ಹೇಳ್ಬಿಟ್ಟು ಬಟ್ಟೆ ಪ್ಯಾಕೆಲ್ಲ ಮಾಡ್ಕೊಂಡಿದ್ವಿ ನಿನ್ನೆನೇ. ಸೊ ಹಾಗಾಗಿ ಇವಾಗ ಇನ್ನೇನು ಇವಾಗ ಹೊರಡ್ತಾ ಇದ್ದೀವಿ. ಬೈಕಲ್ಲೇ ಇವಾಗ ಬಿಡಿಸ್ಕೊತೀವಿ ಅಲ್ಲಿ ಗೊರಗುಂಟೆ ಪಾಳ್ಯಕ್ಕೆ. ಸೊ ಲಾಸ್ಟ್ ಟೈಮ್ ಹೋಗಿದ್ವಲ್ಲ ನಾವು, ಅದೇ ರೀತಿ ಬಸ್ಸಲ್ಲೇ ಹೋಗ್ತಾ ಇದ್ದೀವಿ. ನಮಗೆ ಬ್ಯಾಗೆಲ್ಲ ರೆಡಿಯಾಗಿದೆ. ಇನ್ನು ನನ್ನ ಮಗ ಬಿಟ್ಟು ಹೋಗ್ತಾರೆ ಅಂತೇಳಿ ಹೀಗೆ ಹಿಡ್ಕೊಂಡೆ ನಿಂತಿದ್ದ, ಹಾಗಾಗಿ ಅವನು ಎತ್ಕೊಂಡು ಇವಾಗ ಕರ್ಕೊಂಡೋಗ್ಬೇಕು. ನನ್ನ ಮಕ್ಕಳಿಬ್ಬರು ಅಲ್ಲೇ ರೆಡಿಯಾಗಿಬಿಟ್ಟು ಕೆಳಗಡೆ ಹೋಗಿ ನಿಂತ್ಕೊಂಡಿದ್ದಾರೆ ಗಾಡಿ ಹತ್ರನೇ. ಸೊ ಇವಾಗ ಬೀಗ ಹಾಕ್ಕೊಂಡು ಮನೇಲಿ ಹೊರಡ್ತಾ ಇದ್ದೀವಿ. ನಮ್ಮ ಮನೆಯವರೇ ಬೀಗ ಹಾಕ್ಕೊಂಡು ಬರ್ತಾ ಇದ್ದಾರೆ. ಹಾಗಾಗಿ ಇನ್ನು ಪಾಪು ನಿಂತ್ಕೊಂಡು ಹೊರಗಡೆ ಬಂದಿದ್ದೀನಿ ಇವಾಗ. ಸೊ ನೋಡಿ, ಇವರಿಬ್ಬರು ಬ್ಯಾಗೆ ತಗೋ ತೊಗೊಂಬಿಟ್ಟು ಆವಾಗಲೇ ಬಂದಿದ್ದರು. ಆಯ್ತಂತ ಹೇಳಿ ಇಲ್ಲಿ ಆಟ ಆಡ್ಕೊತಾ ಇದ್ರಲ್ವ, ಇನ್ನೇನು ನಾವು ರೆಡಿಯಾಗಿದ್ವಿ, ಬಂದಿದ್ದೀವಿ ಇವಾಗ. ಇವಾಗ ಎಲ್ಲರ ಜೊತೆಯಲ್ಲೇ ಹೋಗ್ತಾ ಇದ್ದೀವಿ. ಮಧ್ಯಾಹ್ನ ಹನ್ನೆರಡು ಗಂಟೆ ಆಗಿತ್ತು. ಸೊ ನಾವು ಎಲ್ಲ ರೆಡಿಯಾಗಿ ಟಿಫನ್ ಎಲ್ಲ ಮನೆಗೆ ಮಾಡ್ಕೊಂಡಿದ್ವಿ. ಇನ್ನು ಹೊರಗಡೆ ಹೋಗಿ ಹೋಗ್ಬೇಕಾದ್ರೆ ಏನು ಮಾಡೋ ಅವಶ್ಯಕತೆ ಇರಲಿಲ್ಲ. ಊರಿಗೆ ಹೋಗ್ಬಿಟ್ಟು ಒಂದೇ ಸಾರಿ ಊಟ ಮಾಡ್ಕೋಬೇಕಾಗುತ್ತೆ ಅಂತೇಳಿ ಇಲ್ಲೇ ಟಿಫನ್ ಎಲ್ಲ ಮುಗಿಸ್ಕೊಂಡು ಹೋಗ್ತಾಯಿದ್ದೀವಿ. ತುಂಬ ಬಿಸಿಲಿತ್ತು, ಹಾಗಾಗಿ ನಾವು ಎಷ್ಟು ಬೇಗ ರೆಡಿಯಾಗಿದ್ದು, ಆದ್ರೂ ಟೈಮ್ ಆಗೋಗಿತ್ತು. ಸೊ ಇವಾಗ ಬಸ್ಸಲ್ಲಿ ಹೋದ್ರಷ್ಟು ಕಾಣಿಸಲ್ಲ ಬಿಸಿಲು. ಸೊ ಬೇಗನೆ ಬಸ್ಸೆಲ್ಲ ರಶ್ ಆಗಿರುತ್ತೆ ಅಂತೇಳಿ ಅಂದ್ಕೊಂಡಿದ್ವಿ. ಬಟ್ ಯಾವುದೋ ಒಂದು ತುಮಕೂರು ಕಡೆ ಹೋಗೋದು ಇನ್ನು ಖಾಲಿ ಗಾಡಿ ಬಸ್ ಸಿಕ್ತು. ಸೊ ಹಾಗಾಗಿ ಅದೇ ಬಸ್ ಸಿಕ್ಕೋದಕ್ಕೆ ನಮಗೆ ತುಂಬ ಇಂಟ್ರೆಸ್ಟಿಂಗ್. ಲಾಸ್ಟ್ ಟೈಮ್ ಇದ್ದಂಗೆ ಆಗಿತ್ತು. ಮುಂದಗಡೆನೇ ಸೀಟಿತ್ತು, ಹಾಗಾಗಿ ಎಲ್ಲ ಖಾಲಿ ಇತ್ತಲ್ವ ಪ್ಲೇಸು, ನಾವು ಮುಂದಗಡೆನೇ ಕೂತ್ಕೊಂಡಿದ್ದು. ಪಾಪು ಇಲ್ಲೆಲ್ಲ ಚೆನ್ನಾಗಿ ನೋಡೋದಕ್ಕೆ ಚೆನ್ನಾಗಿರುತ್ತೆ ಅಂತೇಳಿ. ಇನ್ನು ತುಮಕೂರು ಬಂದಿದ್ದೀವಿ. ಹತ್ತತ್ರ ನಾವು ಹೂವು ತಗೋಬೇಕಾಯಿತು ಹಬ್ಬಕ್ಕೆ. ಸೊ ಮಾರ್ಕೆಟಲ್ಲೆಲ್ಲ ಕಡಿಮೆ ಇರುತ್ತೆ ಸ್ವಲ್ಪ ಅಂತ ಹೇಳಿಬಿಟ್ಟು ಇವಾಗ ತುಮಕೂರು ಮಾರ್ಕೆಟ್ ಇದೆಯಲ್ವ, ಅಲ್ಲಿಗೆ ಬಂದಿದ್ದೀವಿ. ಇದು ಶಿರಾ ಗೇಟಲ್ಲಿದೆ, ಅಂತರಸ್ನಳ್ಳಿ ಅಂತ ಹೇಳ್ಬಿಟ್ಟು ದೊಡ್ಡ ಮಾರ್ಕೆಟು ತುಮಕೂರಲ್ಲಿ. ಇವಾಗ ಸ್ವಲ್ಪ ಹೂವು ಎಲ್ಲ ತೊಗೊಂಬಿಟ್ಟು ಮತ್ತೆ ಹೊರಟಿದ್ದೀವಿ ಅಲ್ಲಿಂದ. ಅದೋ ಅದೇ ರೋಡಿಂದ ಸ್ಟ್ರೈಟು ನಮ್ಮೂರಿಗೆ ಹೋಗಬೇಕಾಗಿರೋದು. ಹಾಗಾಗಿ ಇವಾಗ ಮೇನ್ ರೋಡಿಗೆ ಬಂದಿದ್ದೀವಿ ಅಲ್ಲಿಂದ. ಸೊ ಬೇರೆ ಎಲ್ಲೂ ಹೋಗೋ ಹಾಗಿಲ್ಲ. ಇನ್ನು ನೋಡಿ, ಇವರೆಲ್ಲ ಮಾರ್ಕೆಟಲ್ಲೆಲ್ಲ ಕೂತ್ಕೊಂಡಿದ್ರು. ಸೊ ನಮ್ಮ ಮನೆಯವ್ರು ಬರೋದು ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅಲ್ಲಿ ಗಾಡಿ ಹಾಕ್ಬಿಟ್ಟು ಸೈಡಿಗೆ ಹೋಗಿದ್ರು. ಇಲ್ಲಿ ವೆಯ್ಟ್ ಮಾಡಿರಿ ಬರ್ತೀನಿ ಅಂತ ಪಾಪ ಬೇರೆ ಹೇಳ್ತಾ ಇದ್ನಲ್ಲ, ಹಾಗಾಗಿ ಇವಾಗ ಅಲ್ಲಿ ಅಂಗಡಿ ಹತ್ರ ಸ್ವಲ್ಪ ನೆರಳಲ್ಲಿ ನಿಂತ್ಕೊಂಡಿದ್ವಿ. ಆ ಅಣ್ಣಾರು ಇಲ್ಲೇ ಕೂತ್ಕೊಳ್ರಿ ಅಕ್ಕ ಅಂತೇಳಿ ಪ್ಲೇಸ್ ಬಿಟ್ಟರು. ಹಾಗಾಗಿ ನಾನು ಅಲ್ಲೇ ಕೂತ್ಕೊಂಡಿದ್ದೆ. ಹಾಗೆ ಸ್ವಲ್ಪ ಒಂದು ವೀಡಿಯೋ ಮಾಡಿಕೊಂಡೆ. ಬಿಸಿಲು ತುಂಬಾ ಇತ್ತಲ್ವ, ಪಾಪು ಅಳ್ತಾ ಇದ್ದೆ ಸ್ವಲ್ಪ, ಹಾಗಾಗಿ ಅವನಿಗೆ ಸ್ವಲ್ಪ ಹಾಲು ಕೊಟ್ಕೊಂಡು ಹೀಗೆ ಕೂತ್ಕೊಂಡಿದ್ದೆ. ಇನ್ನು ಅವರೆಲ್ಲ ವ್ಯಾಪಾರ ಮಾಡ್ಕೊತಾಯಿದ್ರು.
ಹೂವೆಲ್ಲ ಇತ್ತಲ್ವ ಚೆನ್ನಾಗಿ, ಅದೆಲ್ಲ ವ್ಯಾಪಾರ ಮಾಡ್ಕೊತಾ ಇದ್ದಾರೆ. ಸೊ ನಮ್ಮ ಮನೆಯವ್ರು ಬರೋ ಸ್ವಲ್ಪ ಲೇಟ್ ಆಗಿತ್ತು, ಹಾಗಾಗಿ ನಾವು ಅಲ್ಲಿ ಕೂತ್ಕೊಂಡಿದ್ವಿ. ಇನ್ನು ನನ್ನ ಮಗಳು ಎಲ್ಲ ತೀಟೆ ಆಡ್ತಿದ್ರು ಸ್ವಲ್ಪ, ಇಲ್ಲೆಲ್ಲ ಬಂದಿರೋದು ಹೊಸ ಜಾಗ ಅಲ್ವಾ, ಅವ್ರು ನೋಡಿರಲಿಲ್ಲ, ಹಾಗಾಗಿ ಎಲ್ಲ ನೋಡಿ ಎಷ್ಟು ಚೆನ್ನಾಗಿದೆ. ಮತ್ತು ಅಲ್ಲಿ ಎಲಿಫೆಂಟ್ ಬೇರೆ ಬಂದಿತ್ತು ಒಂದು, ಅದನ್ನು ನೋಡ್ಕೊಂಡು ಅವ್ರು ಆಟ ಆಡ್ಕೊತಾ ಇದ್ರು. ಸೊ ತುಂಬ ಬಿಸಿಲಿರೋದ್ರಿಂದ ಎಲ್ಲರ ಮುಖನೂ ಬಾಡೋಗಿತ್ತು. ಇನ್ನು ಮನೆಗೆ ಹೋಗ್ಬಿಟ್ಟು ನಾವು ಚೆನ್ನಾಗಿ ಫ್ರೆಶ್ ಅಪ್ ಆಗಬೇಕಾಗುತ್ತೆ. ಇನ್ನು ಎಲ್ಲ ತಗೊಂಡು ಹೊರಟಿದ್ದೀವಿ ಇವಾಗ. ತುಂಬ ಲಗೇಜ್ ಇತ್ತು, ಬಟ್ ಏನು ಮಾಡೋಕ್ಕಾಗಲ್ಲ, ಬಸ್ಸೆಲ್ಲ ಸಿಗೋದಿಲ್ಲ ಈ ಕಡೆ, ಸ್ವಲ್ಪ ಲೇಟಾಗಿ ಬರುತ್ತೆ ಅಂತೇಳಿ ಪಾಪ ಬೇರೆ ಹೇಳ್ತಿದ್ದ. ಹಾಗಾಗಿ ಬೈಕಲ್ಲೇ ಹೋದರೆ ಆಗುತ್ತೆ ಅಂತ ಹೇಳಿ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಇವಾಗ ಗಾಡಿನಲ್ಲೇ ಹೋಗ್ತಾಯಿದ್ದೀವಿ. ಅಷ್ಟೇನು ರಶ್ ಆಗಿರಲಿಲ್ಲ. ಸೊ ಬಿಸಿಲಿರೋದ್ರಿಂದ ನಮಗೆ ಸ್ವಲ್ಪ ಹಿಂಸೆ ಆಗ್ತಿತ್ತು ಪಾಪು ಅಳ್ತಿರೋದ್ರಿಂದ, ಹಾಗಾಗಿ ಜಾಸ್ತಿ ಏನು ಅಳ್ತಿರ್ಲಿಲ್ಲ. ಸ್ವಲ್ಪ ಹೊತ್ತು ಅವನು ಸ್ವಲ್ಪ ದೂರ ಸೆಕೆಗೆ ಇದು ಮಾಡ್ತಾಯಿದ್ದ, ಆಮೇಲೆ ಸ್ವಲ್ಪ ದೂರ ನಿದ್ದೆ ಮಾಡ್ದೆ ಸರಿಯಾಗುತ್ತೆ. ಸೊ ಇನ್ನೇನು ಮೇನ್ ರೋಡಿಗೆ ಬಂದಿದ್ದೀವಿ ಇವಾಗ, ಹೊರಗಡೆ ಬರ್ತಾಯಿದ್ದೀವಿ. ಬೈಪಾಸ್ ಅಂತ ಹೇಳಿ ಈ ರೋಡಲ್ಲಿ ಹೋಗ್ಬೇಕು ಮನೆಗೆ. ಇನ್ನು ಮನೆಗೆ ಬಂದುಬಿಟ್ಟು ನಾನು ಮತ್ತೆ ನಾನು ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ಇನ್ನು ನನ್ನ ಮಗಳು ತಿನ್ನೋಕೆ ಏನು ಬೇಕು ಅಂತ ಎಲ್ಲ ಮಾತಾಡಿಕೊಂಡೇ ಹೋಗ್ತಾಯಿದ್ರು ಇಬ್ಬರೂ, ತಿನ್ನೋಕ್ಕೆಲ್ಲ ಕೊಡಿಸ್ಬೇಕು ಅಂತೇಳಿ. ಸೊ ಮನೆಗೆ ಬಂದ್ವಿ, ಊಟ ಮಾಡಬೇಕಾಗಿತ್ತು, ಅಡುಗೆನೂ ರೆಡಿಯಾಗಿತ್ತು. ಸೊ ಇವಾಗ ಊಟ ಮಾಡ್ತಾಯಿದ್ದಾರೆ ನಮ್ಮ ಮನೆಯವರು. ನಾನು ಪಾಪುಗೆ ಹಾಲು ಕುಡಿಸ್ಬಿಟ್ಟು ಊಟ ಮಾಡೋಣ ಅಂತೇಳಿ ಅವನಿಗೆ ಹಾಲು ಕುಡಿಸ್ತಾ ಇದ್ದೀನಿ, ಹೊಟ್ಟೆ ಹಶ್ವಾಗಿತ್ತು ಅಂತೇಳಿ. ಇದು ಮನೆಗಿರೋದೇ ಫ್ರೆಶ್ ಹಾಲು, ಎಮ್ಮೆದು, ನಮ್ಮದೇ ಎಮ್ಮೆ ಐತೆ, ಹಾಗಾಗಿ ಅದನ್ನು ಕೊಟ್ಟಿದ್ರು ನಮ್ಮ ಅತ್ತೆ, ಕುಡಿಸ್ತಾ ಇದ್ದೀನಿ. ಇನ್ನು ಎಲ್ಲ ಊಟ ಎಲ್ಲ ಮುಗಿಸ್ಕೊಂಬಿಟ್ಟು ಅಡುಗೆಗೆಲ್ಲ ರೆಡಿ ಮಾಡ್ಕೋಬೇಕಾಗಿತ್ತು. ಬೆಳಗ್ಗೆ ಅಂದರೆ ಲೇಟ್ ಆಗಿಬಿಡುತ್ತೆ ಪಾಪು ಇರೋದ್ರಿಂದ ಅಂತೇಳಿ ನಾವು ಸಂಜೆನೇ ಒಬ್ಬಟ್ಟು ಸುಡೋಣ ಅಂತ ಹೇಳಿ ಇವಾಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ. ಇವಾಗ ಒಂದು ಕೆ ಜಿ ಒಬ್ಬಟ್ಟು ಮಾಡೋಕ್ಕೆ ಒಂದು ಕೆ ಜಿದು ಕಡಲೆ ಮತ್ತು ಇದು ಕಡಲೆ ಬೀಜ ತೊಗೊಂಡಿದ್ದೀವಿ, ರೆಡಿ ಮಾಡ್ಕೊಂಡಿದ್ದೀವಿ. ಅದನ್ನು ಹಸಿಟ್ಟು ಮಾಡ್ಕೊತಾ ಇದ್ದೀವಿ ಇವಾಗ. ನೋಡಿ ಪೌಡ್ರ್ ರೀತಿ ನಮ್ಮ ಅತ್ತೆ ಮಾಡಿಕೊಡ್ತಾ ಇದ್ದಾರೆ, ನಾನು ಎಲ್ಲ ಮಿಕ್ಸಿಲಿ ರುಬ್ಕೊಡ್ತಾ ಇದ್ದೀನಿ ಅವ್ರಿಗೆ. ಇನ್ನು ಪಾಪು ಇರೋದ್ರಿಂದ ಸ್ವಲ್ಪ ಕಷ್ಟ ಆಗುತ್ತಲ್ವ, ನಮ್ಮ ಮನೆಯವ್ರು ಎತ್ಕೊಂಡಿದ್ರು, ನಾವಿಬ್ಬರು ಮಾಡ್ಕೊತಾ ಇದ್ವಿ. ಅದಾದಮೇಲೆ ಇನ್ನು ಊಟ ಎಲ್ಲ ಮುಗಿಸ್ಕೊಂಡು ಸಂಜೆಗೆ ಇವಾಗ ಒಬ್ಬಟ್ಟು ತಟ್ಟೋದಕ್ಕೆ ಅಂತ ಕೂತ್ಕೊಂಡಿದ್ವಿ. ಹಿಟ್ಟೆಲ್ಲ ನೆನೆಸಿಟ್ಟಿದ್ವಿ. ಸೊ ಇದು ನೋಡಿ ಇವಾಗ ಮಕ್ಕಳೆಲ್ಲ ಇದ್ದಾರಲ್ವ, ತಿಂತಾರೆ ಅಂತ ಸ್ವಲ್ಪ ಜಾಸ್ತಿ ಮಾಡಿದ್ದಾರೆ. ರಜದಲ್ಲಿದ್ದಾರಲ್ವ, ಒಂದೆರಡು ದಿನನಾದರೂ ತಿನ್ಕೊಂತಾರೆ, ಕಡಲೆ ಬೀಜದ್ದು ಇರುತ್ತೆ ಅಂತ ಹೇಳ್ಬಿಟ್ಟು ಈ ಥರ ಮಾಡ್ತಿದ್ರು. ಒಂದು ಕೆ ಜಿ ಎಲ್ಲ ಮಾಡ್ಕೊಂಡಿದ್ದಾರೆ, ಜಾಸ್ತಿನೇ ಮಾಡಿದ್ದಾರೆ. ಇನ್ನೆಲ್ಲ ಕಲಿಸ್ಕೊಂಡಿದ್ದೀವಿ. ಕಡಲೆ ಹಿಟ್ಟನ್ನು ನೋಡಿ ಕಾಯಲ್ಲೆಲ್ಲ ರೆಡಿ ಮಾಡ್ಕೊಂಡಿದ್ರು ನಮ್ಮ ಅತ್ತೆಯವರೇ. ಸೊ ಇವಾಗೆಲ್ಲ ಅದನ್ನು ಹಿಟ್ಟನ್ನು ರೆಡಿ ಮಾಡ್ಕೊಂಡು ಇವಾಗ ಎಲ್ಲ ತಟ್ತಾ ಇದ್ದೀನಿ. ನಾನಿವಾಗ ಈ ರೀತಿ ಉಂಡೆ ಮಾಡಿಕೊಡ್ತೀನಿ ತಟ್ಬಿಟ್ಟು. ನಮ್ಮ ಮನೆಯವರು ಅದು ಒತ್ತೋದಿದೆಯಲ್ವ ಅದರಲ್ಲಿ ಒತ್ಕೊತಾ ಇದ್ದಾರೆ. ಪಾಪು ಮಲ್ಕೊಂಡಿದ್ರು, ಹಾಗಾಗಿ ಇವಾಗ ನಾವೇ ರೆಡಿ ಮಾಡ್ಕೊತ ಅವ್ನು ಮಲಗಿಸ್ಬಿಟ್ಟು ಎಲ್ಲ ಕೆಲಸ ಮುಗಿಸ್ಬಿಟ್ಟು ಇವಾಗ ಒಬ್ಬಟ್ಟು ಮಾಡೋದಕ್ಕೆ ಅಂತ ಬಂದಿದ್ವಿ. ಇನ್ನು ಈ ರೀತಿ ಎಲ್ಲ ತೆಳ್ಳಗಿತ್ತಲ್ವ, ಅದನ್ನೆಲ್ಲ ಈ ಥರ ಮಡ್ಚ್ಕೊಂಬಿಟ್ಟು ತಟ್ಕೊಂಡು ಇವಾಗ ಇದರಲ್ಲಿ ಈ ಥರ ಒತ್ತಿದ್ರೆ ಆರಾಮಾಗಿ ಈಸಿ ಅನಿಸುತ್ತೆ. ನೀವು ಈ ರೀತಿ ತೊಗೋಬೋದು ಮಿಷನ್, ಆನ್ಲೈನಲ್ಲೆಲ್ಲ ಸಿಗುತ್ತೆ, ಹೊರಗಡೆ ಎಲ್ಲ ಸಿಗುತ್ತೆ, ಪಾತ್ರೆ ಅಂಗಡಿಗಳಲ್ಲೆಲ್ಲ ಸಿಗುತ್ತೆ. ಸೊ ತುಂಬ ಚೆನ್ನಾಗಿ ಬೇಗನೆ ಆಗುತ್ತೆ.
ನೋಡಿ ಎಷ್ಟು ಚೆನ್ನಾಗಿ ಬಂತು ಅಂತೇಳಿ. ತಟ್ಟ ಅವಶ್ಯಕತೆನೇ ಇರಲ್ಲ ಕೈಲಿ, ಈ ರೀತಿ ಇರೋದ್ರಿಂದ, ಮಿಷನ್ ಬಂದಿರೋದ್ರಿಂದ ಆರಾಮಾಗಿ ಹಿಂಗೆ ಪ್ರೆಸ್ ಮಾಡಿದ್ರೆ ಬಂದಿತ್ತು. ಸೊ ಇನ್ನು ನಮ್ಮ ಅತ್ತೆಯವರು ಅದು ಒಲೆಯಲ್ಲಿ ಮಾಡೋದು ಏನಂತ ಹೇಳ್ಬಿಟ್ಟು ಗ್ಯಾಸಲ್ಲಾದರೆ ಲೇಟ್ ಆಗಿಬಿಡುತ್ತೆ ಅಂತೇಳಿ, ಇನ್ನು ಅವರಲ್ಲೇ ಹೆಂಗೋ ಉರಿತಾ ಇದೆಯಲ್ಲ ಅಂತೇಳಿ ಸೌದೆ ಇತ್ತು ಅಂತ ಚೆನ್ನಾಗಿ ಅದರಲ್ಲೇ ಮಾಡ್ಬೋದು ಅಂತ ಮಾಡ್ತಾಯಿದ್ರು. ಸರಿ ಅಂತೇಳಿ ಅವರೇ ಬೇಯಿಸ್ತಾಯಿದ್ರು, ನಾವೆಲ್ಲ ತಟ್ಕೊಡ್ತಾಯಿದ್ವಿ. ನಾನು ನಮ್ಮ ಮನೆಯವರು ಅವರು ಕೂತ್ಕೊಂಡಿದ್ವಿ ಹಾಕೋದಕ್ಕೆ. ಇನ್ನು ಮಕ್ಕಳೆಲ್ಲ ಮಲ್ಕೊಂಡಿದ್ರು, ನಮ್ಮ ಮಾವರು ಮಲ್ಕೊಂಡಿದ್ರು. ಸೊ ಇವಾಗ ಒಬ್ಬಟ್ಟು ಈ ರೀತಿ ರೆಡಿಯಾಗಿತ್ತು. ಇನ್ನೆಲ್ಲ ಮುಗಿಸ್ಕೊಂಡು ಈ ರೀತಿ ಎಲ್ಲ ತಟ್ಕೊಂಡಿದ್ದು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಹೇಗಿದೆ ಅಂತ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹೊಸ್ದಾಗಿ ಯಾರೆಲ್ಲ ನೋಡ್ತಾ ಇದ್ದಾರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮತ್ತೆ ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೀನಿ, ಅಲ್ಲಿವರೆಗೂ ನೋಡ್ತಾ ಇರಿ. Take care, bye. Watch ಮಾಡಿದ್ದಕ್ಕಾಗಿ ಧನ್ಯವಾದಗಳು ಫ್ರೆಂಡ್ಸ್.